ಹಾಯ್ ಹಾಯ್ ಎಲ್ಲ ನನ್ನ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ಇದೇ ಭಾನುವಾರ ಸಂಜೆ ಆರು ಗಂಟೆಗೆ ಗ್ರ್ಯಾಂಡ್ ಆಗಿ ಲಾಂಚ್ ಆಗ್ತಾ ಇದೆ. ನಿನ್ಮೇಲೆ ಏನಿದ್ರು ಬಿಗ್ ಬಾಸ್ ಹಿಂದೆ ಅವ. ಯಾಕೆ ಅಂತಂದ್ರೆ ಬಿಗ್ ಬಾಸ್ ಬಂದ ಮೇಲೆ ಬೇರೆ ಯಾವ ಶೋ ಕೂಡ ಅಷ್ಟೊಂದು ಅವನ ಕ್ರಿಯೇಟ್ ಮಾಡಲ್ಲ, ಅಷ್ಟೊಂದು ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡಲ್ಲ. One and only Bigg Boss ಮಾತ್ರ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡೋದು. ಸತತ ನೂರು ದಿನಗಳ ಶೋ ಆಗಿರುವಂತಹ ನಮ್ಮ ಬಿಗ್ ಬಾಸ್ ಏನಿದೆ, ಆ ನೂರು ದಿನಗಳ ಕಾಲವೂ ಕೂಡ ಪ್ರತಿಯೊಬ್ಬ ಪ್ರೇಕ್ಷಕನ ಮನಸ್ಸಲ್ಲೂ ಕೂಡ ಆಯ್ತಾ, ನಾಳೆ ಏನಾಗುತ್ತೆ, ನಾಳೆ ಎಪಿಸೋಡಲ್ಲಿ ಏನಾಗುತ್ತೆ, ಪ್ರೋಮೋ ಎಷ್ಟೊತ್ತಿಗೆ ಬರುತ್ತೆ, ಇವತ್ತು ಪ್ರೋಮೋದಲ್ಲಿ ಏನು ಬಂತು, ಯಾರ್ಯಾರು ಈ ವೀಕ್ ನಾಮಿನೇಟ್ ಹಾಕಿದ್ದಾರೆ ನಾಮಿನೇಟ್ ಆಗಿದ್ದಾರೆ, ಯಾರ್ಯಾರಿಗೆ ವೋಟ್ ಮಾಡಬೇಕು, ಆಯಿತಾ, ಯಾವ ಕಂಟೆಸ್ಟೆಂಟ್ ಬೆಸ್ಟು, ಯಾವ ಕಂಟೆಸ್ಟೆಂಟು ವರ್ಸ್ಟು, ಆಯಿತಾ, ಅವರೇ ಕ್ಯಾಲ್ಕುಲೇಟ್ ಮಾಡ್ತಾ ಇರ್ತಾರೆ. ಮೂರು ತಿಂಗಳ ಶೋ ಇದು, ಆದರೂ ಕೂಡ ಇಡೀ ವರ್ಷ ನಾವು ಈ ಮೂರು ತಿಂಗಳ ಶೋನ ಮೆಲ್ಕಾಕ್ತಾ ಇರ್ತೀವಿ, ಬಿಗ್ ಬಾಸ್ ಬಗ್ಗೆ ಮಾತನಾಡ್ತಾ ಇರ್ತೀವಿ. Okay, Bigg Boss Kannada season twelve ಇದೇ ಭಾನುವಾರ ಸಂಜೆ ಆರು ಗಂಟೆಗೆ ಗ್ರ್ಯಾಂಡಾಗಿ ಲಾಂಚ್ ಆಗ್ತಾಯಿದೆ. ಅದೆಲ್ಲ ಅದೆಲ್ಲ ವಿಷಯ ನಿಮಗೆ ಗೊತ್ತಿರೋ ವಿಷಯನೇ. Okay, Bigg Boss Kannada season twelve ಯಾಕೆ ಇಷ್ಟೊಂದು ಸೀಕ್ರೆಟ್ನ ಮೇಂಟೈನ್ ಮಾಡ್ತಿದೆ ಅಂತೇಳಿ ತುಂಬ ಜನನ ಕೇಳಿದಾಗ ನನಗೆ ನನಗೊಂದು ಇನ್ಫಾರ್ಮೇಷನ್ ಬಂದಿದ್ದು, ಹನ್ನೊಂದು ಸೀಸನ್ನು ಒಂದು ಗತ್ತಾದರೆ ಹನ್ನೆರಡನೇ ಸೀಸನ್ ಅದು ನೆಕ್ಸ್ಟ್ ಲೆವೆಲಲ್ಲಿದೆ. ಹಾಗಾಗಿ ಕಲರ್ಸ್ ಕನ್ನಡ ವಾಹಿನಿ, ಬಿಗ್ ಬಾಸ್ ಟೀಮ್ ಇಷ್ಟು ಸೀಕ್ರೆಟ್ ಆಗಿ ಇಟ್ಟಿದ್ದಾರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ. ಕಾರಣ ಇಷ್ಟೇನೆ, ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಇದೆ. ಎಕ್ಸ್ಪೆಕ್ಟೇ ಮಾಡಿದಂತಹ ಕಂಟೆಸ್ಟೆಂಟು ಈ ಸಾರಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಇದ್ದಾರೆ ಅಂತಂದ್ರೆ ನೀವು ನಂಬ್ತೀರಾ? ಎಕ್ಸ್ಪೆಕ್ಟೇ ಮಾಡಿಲ್ಲ ನೀವು, ಆಯ್ತಾ? ನೀವು ಇಲ್ಲಿವರೆಗೂ ಕೂಡ ಸೀರಿಯಲ್ ಆಕ್ಟರ್ಸ್ ಬರ್ತಾರೆ ಅನ್ಕೊಂಡಿರ್ತೀರಾ, ಇಲ್ಲ ಮೂವಿ ಸಿನಿಮಾದಲ್ಲಿ ಯಾರೋ ಆಕ್ಟ್ ಮಾಡಿರೋರು ಬರ್ತಾರೆ ಅನ್ಕೊಂಡಿರ್ತೀರಾ, ಇನ್ಯಾರೋ ಕಾಂಟ್ರವರ್ಸಿ ಅವ್ರು ಬರ್ತಾರೆ ಅನ್ಕೊಂಡಿರ್ತೀರಾ. ಆದರೆ ತುಂಬಾ ಚಲ್ತಿಯಲ್ಲಿರುವಂತಹ ಕಂಟೆಸ್ಟೆಂಟು, ತುಂಬಾನೇ ಹೆಸರುವಾಸಿಯಾಗಿರುವಂಥವ್ರು, ಆಯ್ತಾ, ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಅಲ್ಲಿ ಬಂದು ನಿಂತ ನಿಮ್ಗೆ ಎಷ್ಟು ಸರ್ಪ್ರೈಸ್ ಆಗ್ಬೋದು. ನಿಜವಾಗ್ಲೂ ಕೂಡ Bigg Boss Kannada season twelve ಏನಿದೆ, ಆಯ್ತಾ, ನೆಕ್ಸ್ಟ್ ಲೆವೆಲ್, ಆಯ್ತಾ, ಕೆವ್ ಕೇಕ ಅಂತಾನೆ ಹೇಳ್ಬೋದು, ನೆಕ್ಸ್ಟ್ ಲೆವೆಲಲ್ಲಿದೆ. ನಾನು ಒಬ್ಬ ರಿವ್ಯೂವರ್ ಆಗಿ ಏನೋ ನಿಮಗೆ ಹೈಪ್ ಮಾಡೋಕ್ಕೋಸ್ಕರವಾಗಿ ಹೇಳ್ತಾ ಇಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಶೋರು, ಆಯ್ತಾ, ಇದು ಸತ್ಯ. Bigg Boss Kannada season twelve ಬಂದ್ಬಿಟ್ಟು ಖಂಡಿತವಾಗ್ಲೂ, ಆಯ್ತಾ, ನಿಮ್ಮನ್ನ ಮನರಂಜಿಸೋದ್ರಲ್ಲಿ, ಆಯ್ತಾ, ನೆಕ್ಸ್ಟ್ ಲೆವೆಲಲ್ಲಿ ಮನರಂಜಿಸುತ್ತೆ ಅಂತ ಹೇಳ್ತೀನಿ. ಒಂದು ಎಂಟರ್ಟೈನ್ಮೆಂಟ್ ಪೀಕಲ್ಲಿರುತ್ತೆ. ನಾನು ಓಕೆ ರಿವ್ಯೂವರ್ ಆಗಿ ನಾನು ಆಯ್ತಾ ನನ್ನ ಕೆಲಸ ನಾನು ಮಾಡ್ತೀನಿ, ಬಟ್ ಆದರೆ ಈ ಸರಿ ನನಗೂ ಕೂಡ ಜವಾಬ್ದಾರಿ ಇದೆ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಬರುವಂತಹ ಕಂಟೆಸ್ಟೆಂಟ್ಗಳು ಯಾರು ಸಾಧಾರಣವಾಗಿರುವ ಕಂಟೆಸ್ಟೆಂಟ್ಗಳಲ್ಲ. ಅವ್ರ ಬಗ್ಗೆ ಏನೇ ಮಾತನಾಡಬೇಕಾದ್ರೂ ನಮಗೂ ಕೂಡ ಪರಿಜ್ಞಾನ ಇರಬೇಕು ಅನ್ನೋದು, ಆಯ್ತಾ, ನನಗೆ ಈಗಲೇ ಅರ್ಥ ಆಗ್ತಾ ಇದೆ.
ಇಲ್ಲಿವರೆಗೂ ಕೂಡ Bigg Boss Kannada season twelve Bigg Boss house ಬಗ್ಗೆ ಆಗಲಿ, ಬಿಗ್ ಬಾಸ್ ಕಂಟೆಸ್ಟೆಂಟ್ ಬಗ್ಗೆ ಆಗಲಿ ಒಂದು ಮಾಹಿತಿನೂ ಕೂಡ ಬಿಟ್ಕೊಟ್ಟಿಲ್ಲ, ಒಂದು ಮಾಹಿತಿನೂ ಕೂಡ ಬಿಟ್ಕೊಟ್ಟಿಲ್ಲ. ಈಗ ಒಂದು ಪ್ರೆಸ್ ಮೀಟ್ ಕೂಡ ಇದೆ Bigg Boss Kannada season twelve ಒಂದು ಪ್ರೆಸ್ ಮೀಟ್ ಅಂದ್ರೆ ಲಾಸ್ಟ್ ಪ್ರೆಸ್ ಮೀಟ್ ಅಂತಾನೆ ಹೇಳ್ಬೋದು. ಇದು ಇದು ಬಿಗ್ ಬಾಸ್ ಬಗ್ಗೆನ ಒಂದು ಲಾಸ್ಟ್ ಪ್ರೆಸ್ ಮೀಟು. ಈ ಪ್ರೆಸ್ ಮೀಟಲ್ಲಿ ಹೇಳುವ ಕೆಲವೊಂದು ವಿಷಯಗಳೇನಿದಾವೆ ನಿಮಗೇನೆ ಶಾಕ್ ಆಗಂತ ವಿಷಯಗಳಿದಾವೆ. ಶಾಕ್ ಶಾಕ್ ಆಗ್ತೀರಾ ನೀವು. ಹಾಗಾಗೇನೆ ಪ್ರೆಸ್ ಮೀಟ್ನು ಕೂಡ ಡೆಡ್ ಎಂಡ್ ಅಲ್ಲಿ ಇಟ್ಕೊಂಡಿದ್ದಾರೆ ನೋಡಿ. ಬರೀ ಇನ್ನ ಫೋರ್ ಡೇಸ್ ಬಾಕಿ ಇದೆ. ಇವತ್ತಾಗ್ಲೇ ಟ್ಯೂಸ್ಡೇ ಆಯ್ತಾ ನಿಮಗೆ, ಆಯ್ತಾ Wednesday, Thursday, Friday, Saturday four days ಇದೆ. ಫೋರ್ ಡೇಸ್ ಅಲ್ಲಿ ಇರುವಂತಹ ಬಿಗ್ ಬಾಸ್ ಅನ್ನ ಇಲ್ಲಿವರೆಗೂ ಕೂಡ Bigg Boss Kannada season twelve ಬಗ್ಗೆ, ಬಿಗ್ ಬಾಸ್ ಹೌಸ್ ಬಗ್ಗೆ, ಬಿಗ್ ಬಾಸ್ ಕಂಟೆಸ್ಟೆಂಟ್ ಬಗ್ಗೆ ಯಾವುದೇ ಮಾಹಿತಿನ ಬಿಟ್ಕೊಟ್ಟಿಲ್ಲ Bigg Boss team. Sudeep sir ಅವರು ಈಗ ಏನು ಇಲ್ಲಿ ತನಕ ಪ್ರೋಮೋ ಬಂದಿದೆ ಹಾಗೆ ನರಿಯ ಕಥೆಯನ್ನು ಹೇಳಿದ್ದಾರೆ ಬಿಟ್ರೆ ಬೇರೆ ಯಾವ ಮಾಹಿತಿನೂ ಬಿಟ್ಕೊಟ್ಟಿಲ್ಲ. ಅದಲ್ಲದೆ ಅವ್ರು ಒಂದು ವಿಷಯನ ಪದೇ ಪದೇ ಹೇಳ್ತಾರೆ, ನಮ್ಗೆಲ್ಲ ಗೊತ್ತು ಬಿಗ್ ಬಾಸ್ ಬಗ್ಗೆ, ನಾವು ಬಿಗ್ ಬಾಸ್ನ ಅರ್ಧ ಕುಡಿದ್ಬಿಡ್ತೀವಿ, ಓ ಸೂಪರ್ ಬಿಗ್ ಬಾಸ್ ಬಗ್ಗೆ ನಮಗೆ ಎ ಟು ಝೆಡ್ ಗೊತ್ತಿದೆ ಅಂತ ನೀವು ಅನ್ಕೊಂಡಿದ್ರೆ ಅದು ನಿಮ್ ಭ್ರಮೆ ಅನ್ನೋದನ್ನು ಕೂಡ ಹೇಳಿದ್ದಾರೆ ನಮ್ಮ ಸುದೀಪ್ ಸರ್ ಅವರು. ಇದ್ರಲ್ಲೇ ನೀವು ಅರ್ಥ ಮಾಡ್ಕೋಬೇಕು ಆಯ್ತಾ. ಇಲ್ಲಿ ಸಮಥಿಂಗ್ ಸರ್ಪ್ರೈಸಸ್ಗಳು ನಮ್ಗಿದೆ. ಪ್ರೇಕ್ಷಕರಾಗಿ ನಿಮಗೆಷ್ಟು ಕ್ಯೂರಿಯಾಸಿಟಿ ಇದೆಯೋ, ಒಂದು ರಿವ್ಯೂಯರ್ ಆಗಿ ನನಗೂ ಕೂಡ ಅಷ್ಟು ಕ್ಯೂರಿಯಾಸಿಟಿ ಇದೆ. ಒಟ್ಟಾರೆ ನೋಡೋಣ ಸ್ನೇಹಿತರೆ, ಇಲ್ಲಿ ನಮಗೆ ಒಂದು ಕ್ಯೂರಿಯಾಸಿಟಿ ಹುಟ್ಟಿರೋದೇನು ಗೊತ್ತಾ, ನಾಲ್ಕು ದಿನ ಇದೆ ನಿನ್ನ ಬಿಗ್ ಬಾಸಿಗೆ, ಪ್ರೋಮೋ ಇಲ್ಲಿವರೆಗೂ ಕೂಡ ರಿಲೀಸ್ ಮಾಡಿಲ್ಲ. ಇವತ್ತು ಇಲ್ಲ ನಾಳೆ ಬೆಳಿಗ್ಗೆ ನಿಮಗೊಂದು ಪ್ರೋಮೋ ಬರುತ್ತೆ ಆಯಿತಾ. ಆ ಪ್ರೋಮೋ ಆಲ್ರೆಡಿ ನಿಮಗೆ ಒಂದು ಒಂದು ಇಂಟು ಅಂತೂ ಕೊಡುತ್ತೆ ಆಯಿತಾ. ಕಂಟೆಸ್ಟೆಂಟ್ಗಳ ಬಗ್ಗೆ ಆಗಿರ್ಬೋದು, ಬಿಗ್ ಬಾಸ್ ಹೌಸ್ ಬಗ್ಗೆ ಆಗಿರ್ಬೋದು, ಕೆಲವೊಂದು ಅಷ್ಟು ಇಂಟುಗಳನ್ನ ಕೊಡುತ್ತೆ. ಅದಲ್ಲದೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಲಾಂಚಿಂಗ್ ಡೇ ಇಂದ ಫಿನಾಲೆ ತನಕ ಫಿನಾಲೆ ತನಕ ಆಯಿತಾ ಬಿಗ್ ಬಾಸ್ನ ನೀವು ಹೇಗೆ ನೋಡ್ತೀರೋ ಹಾಗೆ ನಾನು ಕೂಡ ನೋಡಿ ರಿವ್ಯೂ ಮಾಡ್ತೀನಿ. ನಮ್ಮ ನಿಮ್ಮ ಅನುಬಂಧ ಹೀಗೆ ಮುಂದುವರಿತಾ ಇರುತ್ತೆ. ನಾನು ಹೇಳೋದು ನಿಮಗೆ ಇಷ್ಟೇ, ಬಿಗ್ ಬಾಸ್ ಬಗ್ಗೆ ನಿಮಗೆ ಖಡಕ್ಕಾಗಿರೋ ರಿವ್ಯೂ ಬೇಕು, ಬಿಗ್ ಬಾಸ್ ಬಗ್ಗೆ ಏನೇ update, Bigg Boss Kannada season twelve ಬಗ್ಗೆ ಟ್ವೆಲ್ ಬಗ್ಗೆ ಏನೇ ಅಪ್ಡೇಟ್ ಬೇಕು ಅಂದರು ಖಂಡಿತವಾಗ್ಲೂ ಆಯಿತಾ ನಾನು ನಿಮಗೆ ಕೊಡ್ತಾ ಇರ್ತೀನಿ. ನೀವು ಮಾಡಬೇಕಾಗಿರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಿ. ಅದಲ್ಲದೆ ನಂದು ಒಂದೇನು ಗೊತ್ತಾ, ನಾನು ರಿವ್ಯೂ ಮಾಡ್ತೀನಿ ಅನ್ನೋ ಒಂದು ನೆಪದಲ್ಲಿ ವ್ಯೂಸಿಗೋಸ್ಕರವಾಗೋ ಇಲ್ಲ ಆಯ್ತಾ ನನಗೆ ಲೈಕ್ಸಿಗೋಸ್ಕರವಾಗೋ ನಾನು ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ನಾನು ರಿವ್ಯೂ ಮಾಡಲ್ಲ. ನೀವು ಬೈದ್ರೂ ಪರವಾಗಿಲ್ಲ, ನೀವು ಕಮೆಂಟಲ್ಲಿ ಉಗಿದ್ರೂ ಪರವಾಗಿಲ್ಲ, ನಂದೇನಿದ್ರು ಏಕ್ಮಾರ್ದು ಹೋಗ್ತುಟ್ಟ ನಂದಷ್ಟೇ. ನನಗೆ ಏನು ಗೊತ್ತಾ, ನಾನು ಗೇಮನ್ನ ಗೇಮ್ ಥರ ನೋಡ್ತೀನಿ, ಕಂಟೆಸ್ಟೆಂಟ್ಗಳನ್ನ ಕಂಟೆಸ್ಟೆಂಟ್ಗಳ ಥರ ನೋಡ್ತೀನಿ. ಕಾರಣ ಇಷ್ಟೇನೆ ಆಯಿತಾ. ಅವರು ಪಾಪ ಇಲ್ಲಿ ಏನಕ್ಕೋ ಪಾಪ ಅವರು ಒಂದು ಲೈಫಿಗೆ ಬಂದಿರ್ತಾರೆ, ಅವರೊಂದು ಕೆರಿಯರ್ ರೂಪಿಸ್ಕೊಳಕ್ಕೆ. ಹಂಗಂತ ಹೇಳ್ಬಿಟ್ಟು ನಾವು ಅವ್ರನ್ನ ಗ್ರ್ಯಾಂಟೆಡಾಗಿ ತಗೊಂಡು ನಮಗೇನೋ ಒಂದು ಅದರಲ್ಲಿ ಇದಾಗುತ್ತೆ ಅಂತ ನಾನು ಅವ್ರನ್ನ ಕೆಳಗೆ ಮಾಡೋಂತೂ ಮಾತನಾಡಲ್ಲ. ಅದು ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ನಾನು ಯಾವುದೇ ಕಂಟೆಸ್ಟೆಂಟ್ಗಳನ್ನೂ ಕೂಡ ಕೆಳಗಡೆ ಮಾಡಿ ಮಾತನಾಡಲ್ಲ, ಓಕೆನಾ? ಓಕೆ, ಈ Bigg Boss Kannada season twelve ಅಲ್ಲಿ ಇಷ್ಟೊಂದು ಸರ್ಪ್ರೈಸ್ ಇಟ್ಟಿರುವಂತಹ ಬಿಗ್ ಬಾಸ್ ಅವರು ಆಯ್ತಾ ಕಂಟೆಸ್ಟೆಂಟ್ಗಳ ಬಗ್ಗೆ ಒಂದು ಮಾಹಿತಿ ಕೊಡ್ತಾ ಇಲ್ಲ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿರುವಂತಹ ಕೆಲವೊಂದು ಹೆಸರುಗಳು ಏನಿದಾವೆ ಅದರಲ್ಲಿ ಆಯ್ತಾ ಹಂಡ್ರೆಡ್ ಪರ್ಸೆಂಟ್ ಅಂತ ಅನ್ನೋ ಒಂದು ನಾಲ್ಕು ಹೆಸರುಗಳನ್ನ ನಿಮ್ಗೆ ಹೇಳ್ಬಿಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಇವ್ರು ಆಲ್ರೆಡಿ ಬಂದಾಗಿದೆ. ನಿಮಗೆ ಥರ್ಸ್ಡೇಯಿಂದ ಗುರುವಾರದಿಂದ ರಿಹರ್ಸಲ್ ಸ್ಟಾರ್ಟ್ ಆಗುತ್ತೆ ಆಯಿತಾ. ಏನು ಆ ಲಾಂಚಿಂಗ್ ಡೇ ದಿನ ಡ್ಯಾನ್ಸ್ ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ರಿಹರ್ಸಲ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಆಲ್ಮೋಸ್ಟ್ ಎಲ್ಲರೂ ನಿಮಗೆ ಥರ್ಸ್ಡೇ ಮಾರ್ನಿಂಗೇ ತುಂಬ ಕಂಟೆಸ್ಟೆಂಟುಗಳು ನಮ್ಮ ಬಿಗ್ ಬಾಸ್ ಟೀಮ್ ಏನು ಬುಕ್ ಮಾಡಿರುವಂತಹ ಹೋಟೆಲ್ ರೂಮ್ಗೆ ಬರ್ತಾರೆ ಅನ್ನೋ ಮಾಹಿತಿನೂ ಇದೆ. ಯಾಕೆಂತಂದರೆ ಥರ್ಸ್ಡೇಯಿಂದನೇ ರಿಹರ್ಸಲ್ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ಏನು ಗ್ರ್ಯಾಂಡ್ ಲಾಂಚಿಂಗಿನ ಒಂದು ಸ್ಟೇಜಿನ ಡೆಕೋರೇಷನ್ ಆಗಿರ್ಬೋದು, ಅದರ ಪ್ರಿಪ್ರೇಷನ್ಗಳು ಹೇಗೆ ಏನು ಎಲ್ಲವೂ ಆಯಿತಾ ಸ್ಟಾರ್ಟ್ ಆಗ್ತವೆ ನಿಮಗೆ ಥರ್ಸ್ಡೇಯಿಂದನೇ. ಯಾಕೆಂತಂದರೆ ಸ್ಯಾಟರ್ಡೆ ಸ್ಯಾಟರ್ಡೆ ಮತ್ತು ಫ್ರೈಡೆ ನೈಟಿಂದ ಕೆಲವೊಂದು ಪೋರ್ಷನ್ಸ್ಗಳು ಕಂಪ್ಲೀಟ್ ಆಗಬೇಕು. ಅಂದರೆ ಅದು ಡ್ಯಾನ್ಸ್ ಆಗಿರ್ಬೋದು, ಕೆಲವೊಂದು ಒಬ್ಬರು ಇಂಟ್ರೊಡಕ್ಷನ್ ಆಗಿರ್ಬೋದು, ಅವು ನಿಮಗೆ ಆಯಿತಾ ಫ್ರೈಡೆ ನೈಟಿಂದ ಮತ್ತು ಸ್ಯಾಟರ್ಡೆ ಈ ಎರಡು ದಿನದಲ್ಲಿ ಪೂರ್ತಿ ಕಂಪ್ಲೀಟ್ ಆಗಿ ಸ್ಯಾಟರ್ಡೆ ಪೂರ್ತಿ ಎಡಿಟಿಂಗ್ ಆಗಿ ನಮಗೆ ಸಂಡೇ ಮಾರ್ನಿಂಗ್ ಪ್ರೋಮೋ ಬರಬೇಕು. ಸಂಡೇ ಮಾರ್ನಿಂಗು ಪ್ರೋಮೋ ಬರಬೇಕು ಅಂತಂದರೆ ಹಾಗಾಗಿ ಇವರು ಥರ್ಸ್ಡೇಯಿಂದಲೇ ಎಲ್ಲದನ್ನು ಪ್ರಿಪ್ರೇಷನ್ ಮಾಡ್ಕೋಬೇಕು. ಕಂಟೆಸ್ಟೆಂಟ್ಗಳು ಡ್ಯಾನ್ಸ್ ಇರ್ಬೋದು, ಅವ್ರ ಇಂಟ್ರೊಡಕ್ಷನ್ ಇರ್ಬೋದು, ಯಾರು ಫಸ್ಟ್ ಹೋಗಬೇಕು, ಯಾರು ಸೆಕೆಂಡ್ ಹೋಗಬೇಕು, ಯಾರು ಥರ್ಡ್ ಹೋಗಬೇಕು, ಅಂದರೆ ಕಂಟೆಸ್ಟೆಂಟ್ಗಳನ್ನು ಒಂದು ಟಿ ಆರ್ ಪಿ ಮುಖಾಂತರನೇ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸೋದು. ಯಾರು ಬೇಕು ಅವ್ರನ್ನ ಸುಮ್ಮನೆ ಒಟ್ಟಾರೆ ಕಳಿಸ್ಬಿಡಲ್ಲ. ಫಸ್ಟ್ ಕಂಟೆಸ್ಟೆಂಟ್ ಯಾರನ್ನ ಕಳಿಸಿದ್ರೆ ಜನ ಕ್ಯೂರಿಯಾಸಿಟಿನ ನೋಡ್ತಾರೆ, ನೆಕ್ಸ್ಟ್ ಯಾರು ಬರ್ತಾರೆ ಅಂತ, ಯಾರು ಇಂಟ್ರೊಡಕ್ಷನ್ ತಿಳ್ಕೊಳಕ್ಕೆ ಇಷ್ಟಪಡ್ತಾರೆ, ಯಾರು ಕಂಟೆಸ್ಟೆಂಟ್ ಬಗ್ಗೆ ತಿಳ್ಕೊಳಕ್ಕೆ ಇಷ್ಟಪಡ್ತಾರೆ, ಇವೆಲ್ಲವನ್ನು ಅವ್ರು ಪ್ರಿಪೇರ್ ಮಾಡ್ಕೊಂಡಿರ್ತಾರೆ. ಯಾಕಂದರೆ ಬಿಗ್ ಬಾಸ್ ಟೀಮ್ ಅಂತಂದರೆ ಆಯ್ತಾ ಅದು ನಿಜವಾಗ್ಲೂ ಕೂಡ ಅವರಿಗೆ ಒಂದು ನೂರ ಹತ್ತು ನೂರಿಪ್ಪತ್ತು ದಿನ ಆಯ್ತಾ ಒಂದು ಜವಾಬ್ದಾರಿಯುತವಾದ ಕೆಲಸ ಇರುತ್ತೆ. ಸುಮ್ಮನೆ ಬೇಕಾ ಬಿಟ್ಟಿ ಅಲ್ಲ. ಯಾಕೆಂದರೆ ಈ ಶೋ ರೆಸ್ಪಾನ್ಸಿಬಿಲಿಟಿ ಹೇಗಿರುತ್ತೆ ಅಂದರೆ ಆಯ್ತಾ ನೂರಾರು ಕೋಟಿನ ಆಯ್ತಾ ಇನ್ವೆಸ್ಟ್ ಮಾಡುವಂತಹ ನಮ್ಮ ಬಿಗ್ ಬಾಸ್ ಟೀಮು ಏನೇನು ಹೇಳ್ಬೇಕು ವಿಷಯಗಳು ನಾನು ಎಲ್ಲವನ್ನೂ ನಿಮ್ಮ ಮುಂದೆ ಇಟ್ಟಿದ್ದೀನಿ ಆಯಿತಾ. ನಾನು ಏನೇನು ಹೇಳ್ಬೇಕು ಅಂದ್ಕೊಂಡಿದ್ದೆ ಎಲ್ಲ ವಿಷಯ ನಿಮ್ಮ ಮುಂದೆ ಇಟ್ಟಿದ್ದೀನಿ. ನಾನು ಹೇಳಕ್ಕೆ ಬರ್ತಿರೋದು ಇಷ್ಟೇ ಆಯಿತಾ. Bigg Boss Kannada season twelve journey ಏನಿದೆ ಆಯಿತಾ ಅದು ಹೀಗೆ ಮುಂದುವರಿಯುತ್ತೆ. ನನಗೆ ಸುಮ್ಮ ಸುಮ್ಮನೆ ವಿಡಿಯೋ ಮಾಡೋಕ್ಕೂ ನನ್ನ ಕೈಲಿ ಆಗಲ್ಲ. ಯಾಕೆ ಅಂತಂದರೆ ವಿಷಯ ಇದ್ದರೆ ಮಾತ್ರ ವಿಡಿಯೋ ಮಾಡೋದು. ಇಷ್ಟೊಂದು ಅಪ್ಡೇಟ್ ನಿಮಗೆ ಕೊಟ್ಟಿದ್ದೀನಿ. ಸರ್ಪ್ರೈಸು ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ನೆಕ್ಸ್ಟ್ ಲೆವೆಲಲ್ಲಿ ಅನ್ನೋದಕ್ಕಿಂತನೂ ನೀವು ಎಕ್ಸ್ಪೆಕ್ಟೇಷನ್ನು ಮಾಡಿದ್ದಕ್ಕಿಂತ ನೂರು ಪಟ್ಟು ಜಾಸ್ತಿ ಇರುತ್ತೆ ಈ ಸರಿ. ಒಟ್ಟಾರೆ ನೋಡೋಣ, ಎಲ್ಲರೂ ಕೂಡ ಹ್ಯಾಪಿಯಾಗಿ ಬಿಗ್ ಬಾಸ್ನ ಎಂಜಾಯ್ ಮಾಡೋಣ. ಸೋಷಿಯಲ್ ಮೀಡಿಯಾದಲ್ಲಿ ಸಪೋರ್ಟ್ ಮಾಡಿ, ಯಾವುದೇ ಕಂಟೆಸ್ಟೆಂಟಿಗೆ ಸಪೋರ್ಟ್ ಮಾಡಿ, ತಪ್ಪಲ್ಲ. ನೀವು ಯಾವ ಕಂಟೆಸ್ಟೆಂಟಿಗೆ ಸಪೋರ್ಟ್ ಮಾಡಿದ್ರು ಕೂಡ ನಾನು ತಪ್ಪು ಅಂತ ಹೇಳಲ್ಲ. ಆದರೆ ನೀವು ಸಪೋರ್ಟ್ ಮಾಡುವ ಕಂಟೆಸ್ಟೆಂಟ್ ಹೊರತಾಗಿ ಬೇರೆ ಕಂಟೆಸ್ಟೆಂಟುಗಳ ಬಗ್ಗೆ ಯಾವತ್ತೋ ನಡೆದಿದ್ದ ವಿಷಯನ ಯಾವುದೋ ಒಂದು ಹತ್ತು ವರ್ಷದಲ್ಲೋ ಇಪ್ಪತ್ತು ವರ್ಷದಲ್ಲೋ ಅವ್ರು ಯಾವಾಗಲೋ ಮಗುವಾಗಿದ್ದಾಗಲೋ ಯಾವಾಗಲೋ ನಡೆದಿದ್ದ ವಿಷಯನ ಈಗ ತಗೊಂಬಂದು ಅವ್ರ ಬಗ್ಗೆ ಬ್ಯಾಡ್ ಆಗಿ ಅವ್ರ ಬಗ್ಗೆ ಒಂದು ನೆಗೆಟಿವ್ನ ಸ್ಪ್ರೆಡ್ ಮಾಡಬೇಡಿ ಅಂತೀನಿ. ಕಾರಣ ಇಷ್ಟೇನೆ.
ನೀವು ಸ್ಪ್ರೆಡ್ ಮಾಡಿ, ನಿಮಗೆ ಇಷ್ಟವಾಗಿರೋ ಕಂಟೆಸ್ಟೆಂಟನ್ನ ಹೈಪ್ ಮಾಡಿ, ಟ್ರೆಂಡ್ ಮಾಡಿ, ಏನು ಬೇಕಾದರೂ ಮಾಡಿ. ಆದರೆ ನಿನ್ನೊಬ್ಬ ಕಂಟೆಸ್ಟೆಂಟು ಇಲ್ಲ ನಿನ್ನೊಂದು ಹೆಣ್ಣು ಮಗಳ ಕಂಟೆಸ್ಟೆಂಟನ್ನ ಆಯಿತಾ ಕೆಳಗಡೆ ತುಳಿಯುವಂಥ ಕೆಲಸ ಮಾಡಬೇಡಿ, ನೆಗೆಟಿವ್ ಸ್ಪ್ರೆಡ್ ಮಾಡೋಂಥ ಕೆಲಸ ಮಾಡಬೇಡಿ. ಕಾರಣ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಅವರು ಬಂದ ಮೇಲೆ ಅವ್ರಿಗೊಂದು ಲೈಫ್ ಇದೆ, ಅವ್ರಿಗೆ ಇನ್ನೇನೋ ಮದುವೆ ಆಗೋಕ್ಕಿರುತ್ತೆ ಆಯಿತಾ, ಅವ್ರಿಗೆ ಇನ್ನೇನೋ ಇರುತ್ತೆ ಜೀವನದಲ್ಲಿ. ನೀವು ಆಯಿತಾ ಮಾಡಿದಂತಹ ನೆಗೆಟಿವ್ ಆಯಿತಾ ಸ್ಪ್ರೆಡ್ ಏನಿರುತ್ತೆ ಆಯಿತಾ, ನೆಗೆಟಿವ್ ಆಗಿ ಅವ್ರನ್ನ ಪೋಟ್ರೆ ಮಾಡಿರ್ತೀರಲ್ಲ, ಅದನ್ನು ನೋಡಿದಾಗ ಅವ್ರ ತಂದೆ ತಾಯಿಗಳು ಆಯಿತಾ ಬೇಜಾರು ಮಾಡ್ಕೊಳ್ತಾರೆ. ಅವರಿಗೆ ಅಲ್ಲಿ ಗಂಡ ಇದ್ರೇನೋ ಇಲ್ಲ ಹೆಂಡತಿ ಇದ್ರೇನೋ ಯಾರೋ ಇದ್ರೇನೋ ಆಯಿತಾ ಬೇಜಾರು ಮಾಡ್ಕೊಳ್ತಾರೆ. ಯಾಕೆ ಅಂತಂದರೆ ನನಗೆ ನಿಜವಾಗ್ಲೂ ಕೂಡ ನಾನು ಈ ಬಿಗ್ ಬಾಸನ್ನು ನೋಡೋ ರೀತಿನೇ ನಾನು ಹೆಂಗೆ ನೋಡ್ತೀನಿ ಅಂದರೆ, ಇದು ಒಂದು ಮೂರು ತಿಂಗಳ ಶೋ. ಆ ಮೂರು ತಿಂಗಳ ಶೋ ಅಲ್ಲಿ ಕಂಟೆಸ್ಟೆಂಟುಗಳ ಫ್ಯಾಮಿಲಿಗಳು ಹೊರಗಡೆ ಸಫರ್ ಆಗಬಾರ್ದು. ಏ ನನ್ನ ಮಗಳಿಗೆ ನೋಡು ಇಷ್ಟು ನೆಗೆಟಿವ್ ಬರ್ತಾ ಇದೆ, ನನ್ನ ಮಗನಿಗೆ ನೋಡಿ ಇಷ್ಟು ನೆಗೆಟಿವ್ ಬರ್ತಿದೆ ಅಂತೇಳಿ ಅವ್ರ ಫ್ಯಾಮಿಲಿಗಳು ಸ್ಪ್ರೆಡ್ ಸಾರಿ ಆ ಫ್ಯಾಮಿಲಿಗಳು ಸಫರ್ ಆಗಬಾರ್ದು. ಅದು ನನ್ನ ಒಂದು ಕಳಕಳೆಯ ಮನವಿ. Very soon Bigg Boss Kannada season twelve review ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಲ್ಕು ದಿವಸದಲ್ಲಿ ನಿಮಗೆಲ್ಲ ಅಪ್ಡೇಟು ನಿಮ್ಮ ಮುಂದೆ ತರ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.